Om Shanti. Red ತಾರೀಕು ಡಿಸೆಂಬರ್ದ Murli, shiva paramatmana ಮಧುರ ಮುರಳಿ. ಪರಮಾತ್ಮೆ ಪನ್ಪೆರ್, ಮಧುರ ಜೋಕುಲೆ, ನಿಕಲ್ನ ವಾಯ್ದ ಪ್ರತಿಜ್ಞೆ ಇತ್ತಂಡು ಏಪ ಯಾನ್ ಬರ್ಪೆ ಅಪಗ ನಿಕುಲು ಇಂಕ್ ಪಂಡ ವಾರಿ ಆದ್ ಪೋಪರ್, ಪಂಡ ನ ಇಂಕ್ ಬಲಿಹಾರಿ ಆದ್ ಪೋಪರ್ ಅಂದ್ ನಮ್ಮ ಭಕ್ತಿ ಮಾರ್ಗೊಡರೆನ್ ಪನೊಂದಿತ್ತಗೆ. ಆತ್ ನಮ ಪ್ರೀತಿಡರೆನ್ ಬೇಡೊಂದಿತ್ತ, ಅರೆನ್ ನಟೊಂದಿತ್ತ, ಭಗವಂತ ಈರ್ ಬಲೆ, ಈರ್ ಬತ್ತರ್ಡ ಯಾನ್ ಇರೆಗ್ ಬಲಿಹಾರಿ ಆದ್ ಪೋಪೆ ಅಂದ್. ಆಂಡ ಬಾಬಾ ಪನ್ಪೆರ್, ಅವ್ವ ಆವೊಡೊಂದು ಅಗತ್ಯ ಇಜ್ಜಿ, ಆಂಡ ಇತ್ತೆ ಯಾನ್ ಬೈದೆ, ಹ್ಮ್ ಯಾನ್ ಬೈದೆ ನಿಕಲ್ನ ಆ ವಾಯ್ದ ಉಂಡತ ಅವೆನ್ ನೆನೆಪು ಕೊರಿಯೆರೆ ಅಂತ. ಪರಮಾತ್ಮೆ ಬಲಿಹಾರಿ ಆಲ ಅಂದ್ ಪನ್ಪುಜೆರ್, ಆಂಡ ಪ್ರೀತಿಡ್ ಆ ಪ್ರೀತಿಡ್ ತಲ್ಲೀನ ಆಲೆ ಅಂದ್ ಪನ್ಪೆರ್. ಬೊಕ್ಕ ಆರು ಪಂಡಿನೇನು ಕೇನೊಂದು ನಮ ನಮ್ಮ ಜೀವನನು ಮಲ್ತೊಂದು ಪೋಡು ಅಂದ್ ಪನ್ಪಿನ ಉದ್ದೇಶೊಡು ಆರು ಪನ್ಪೆರ್. ಹ್ಮ್ ಇತ್ತೆ ಯಾನ್ ನಿಕ್ಲೆಗ್ ನೆನಪು ಕೊರಿಯೆರೆ ಬೈದೆ ಅಂದ್ ಪನ್ಪೆರ್. ಬೊಕ್ಕ ಓ ಒಂಜಿ ಮುಖ್ಯ ವಿಶೇಷದ ಕಾರಣೊಡ್ದು ಪೂಜ್ಯ ಸೆ ಖಾಲಿ ದೇವತೆಲೇ ಪೂಜ್ಯರು ಪಂಡದು ಪನ್ಪೆರ್. ವಾ ಒಂಜಿ ಮುಖ್ಯ ಕಾರಣ ಆದುಪ್ಪು ದೇವತೆಲು ಪೂಜ್ಯನೀಯ ಪನ್ಪುಲೇಕ ವಾ ಆಧಾರದ ಮಿತ್ತ್ ನಮ್ಮ ಪನ್ಪ ದೇವತೆಲು ಅಕುಲು ಪೂಜ್ಯನೀಯ ಐಕ್ ಲಾಯಕ್ ಅಂದ್. ಹ್ಮ್ ದಾಯೆ ಪನ್ನಗ ಅಕಲ್ನ ವಿಶೇಷತೆ ಉಪ್ಪುಂಡು, ಅಕುಲು ಏಪಲ ಏರೆನ್ಲ ನೆನಪು ಮಲ್ಪುಜೆರ್, ಅಕ್ಲೇನ ಮೊಕ್ಲೇನಂದ ದೇಹದಾರಿ ಬೊಕ್ಕೊಂಜಿ ಕೊಡೊಂಜಿ ನೆನಪು ಮಲ್ಪುಜೆರ್. ಅಕುಲು ಪರಮಾತ್ಮನ ನೆನಪು ಮಲ್ಪುಜೆರ್, ಅಂಚೆನೆ ಏರೆನ್ಲ ವಾ ಚಿತ್ರೋನ್ಲ ನೆನಪು ಮಲ್ಪುಜೆರ್. ಐಕ್ ಅಕುಲು ಪೂಜ್ಯ. ಅಕುಲೇ ಪೂಜ್ಯನೀಯ ಅಂದಾನಗ ಅಲ್ಪ ಕೂಡ ಏರೆ ನೆನಪು ಮಲ್ಪೆರೆ ಉಪ್ಪುಂಡು. ತಾನೇ ದೇವಿ ದೇವತೆಲುಂದಾನಗ ಕೂಡ ಏರೇನು ಪೂಜೆ ಮಲ್ಪುನ ಉಪ್ಪುಂಡು. ಐಕ್ ಅಕುಲು ಮಸ್ತ್ ಸುಖೊಟ್ಟು ಉಪ್ಪುವೆರ್, ಮಸ್ತ್ ಸುಖನ ಸುಖೊಟ್ಟು ಉಪ್ಪುವೆರ್. ಐಕೋಸ್ಕರ ಅಕುಲು ಏರೆನ್ನ ನೆನಪು ಮಲ್ಪುನ ಅವಶ್ಯಕತೆ ಬೋರುಜಿ. ದೇವಿ ದೇವತೆಲೇಪ ಸತ್ಯಯುಗೊಟ್ಟು, ಸ್ವರ್ಣಿಮ ಯುಗೊಟ್ಟು, ಗೋಲ್ಡನ್ ಇರೋಟ್ಟು ಅಂಚಾದುಪ್ಪುನಗ ಅಲ್ಪ ಅಂಚಿನ ಜೀವನ, ಅಂಚಿನ ದೇವಿ ದೇವತೆಲ್ನ ಸಾಮ್ರಾಜ್ಯ ಅಲ್ಪ ದಾದ ಕಮ್ಮಿ ಉಂಟು. ಏರೇನು ಏರ್ಲ ನೆನಪು ಮಲ್ಪುನ ಅವಶ್ಯಕತೆನೇ ಇಜ್ಜಿ. ಅಲ್ಪ ಮಾತೆರ್ಲ ಸಂಪನ್ನ ಸಮೃದ್ಧಿಯಾದ ಅಂಚಿನ ಮರ್ಯಾದ ಪುರುಷೋತ್ತಮರಾದ ಅಕುಲು ಉಪ್ಪುವೆರ್, ಅಗತ್ಯ ಇಜ್ಜಿ ಓಲ. ಐಕ್ ದಾಯೆ ಪನ್ನಗ ಅವು ಏ ಅವು ಎಂಚ ಅಂಚಾಪಿನಿ ಎಂಚ ಪನ್ನಗ ಇತ್ತೆ ನಿಕುಲು ಒರಿ ಪರಮಾತ್ಮನ ಮಾತ್ರ ನೆನಪು ಮಲ್ಪುವಾರ್. ಹ್ಮ್ ಐರ್ದ ಅಕುಲು ಪೂಜ್ಯಾಪಿನಿ ಪನ್ಪೆರ್. ಅಕುಲು ಪಾವನ ಆವೊಂದುಲ್ಲೆರ್.
ಇತ್ತೆ ಒರಿ ಪರಮಾತ್ಮನ್ ನಮ ನೆನಪು ಮಲ್ತೊಂದಾದಾಪುಂಡ ಪಾವನ ಆವೊಂದುಲ್ಲ. ಐಕ್ ಕುಡ ಬೇತೆ ಕೂಡ ನೆನಪು ಮಲ್ಪುನ ಏರೆನ್ಲ ಅಗತ್ಯ ಬೂರುಜಲ್ಪ. ಮುಲ್ಪ ನಮ ಏತ್ ತೀರುಂಡು ಆತ್ ಶ್ವಾಸ ಶ್ವಾಸುಡ್ಲ ಪರಮಾತ್ಮನ ನೆನಪು ಮಲ್ಪುನಂಚಿನ ನಮಕ್ ಶಿಕ್ಷಣ ತಿಕ್ಕೊಂದುಂಡು ಭಗವಂತನ. ಆ ಶಿಕ್ಷಣ ಪಂಡ ಸಾಕ್ಷಾತ್ ಪರಮಾತ್ಮ ಏರ್ ತಿಕ್ಕೊಡಕು ತಿಕ್ಕದಾದ ಬುಡ್ಡೇರು ನನದಾದ ಉಂಡಲ್ಪ ಬೊಕ್ಕ ನೆನಪು ಮಲ್ಪುನ ಅವಶ್ಯಕತೆ ದಾದ ಉಂಡು ಬೇತೆ. ಐಕೋಸ್ಕರ ಆರು ತಿಕ್ಕದಾಯಿ ಬೊಕ್ಕ ಅಪಗ ಆರ್ನನೇ ನೆನಪುಡು ತಲ್ಲೀನರಾಪಿನಂಚಿನ ಶಿಕ್ಷಣನು ಕೊರೊಂದುಲ್ಲೆರ್, ಸತ್ಯ ಜ್ಞಾನನು ಕೊರೊಂದುಲ್ಲೆರ್, ಅವೇನು ನಮ ಮಲ್ತೊಂದುಲ್ಲ. ಐಕೋಸ್ಕರ ಆತ್ ಶ್ರೇಷ್ಠ ನಮ ಆತ್ಮ ಆತ್ ಪರಿಪೂರ್ಣ ಆಪುಂಡು. ಅಪಗ ಅಲ್ಪ ಬೊಕ್ಕ ಅವು ಪ್ರಾಲಬ್ಧನು ನಮ ಪ್ರಾಲಬ್ಧುಡುಪ್ಪುವ ಸತ್ಯಯುಗೊಟ್ಟು ಅಲ್ಪ ಏರನ್ನ ನೆನಪು ಮನ್ಪುನಂಚಿನ ಕಷ್ಟ ನಷ್ಟ ದಾಲ ಗೊತ್ತೇ ಆಪುಜಿ, ಓಲ ಇಜ್ಜೆ. ಹ್ಮ್ ಅಂಚಿನ ಜೀವನೊಡುಪ್ಪುವ ನಮ. ಐಕ್ ಭಗವಂತೆ ಪನ್ಪೇರು ಸ್ವಯಂಗ್ ನಮಕ್ ಧಾರಣದ ಕೆಲವು ಬಿಂದುಲೇನು ಕೊರ್ಪೇರು. ಸ್ವಯಂನ ನಮನ ಶ್ರೇಷ್ಠ ಮಲ್ಪೊಡುಂದಾಂಡ ಪರಮಾತ್ಮೆ ದಾದ ಶ್ರೀಮತ ಕೊರ್ಪೇರ ಐಟ್ ನಮ ನಡಪೊಡು. ಬೊಕ್ಕ ದೈವಿ ಗುಣ ಧಾರಣೆ ಮಲ್ಪೊಡು. ತಿನ್ಪಿನ ಉನ್ಪಿನ ಚಲನ ಚಲನ ಪಂಡ ನಡತೆ ಅವು ಪೂರ ದಾದವಡು ರಾಯಲ್ ಆವೊಡು, ರಾಯಲ್ ಆದುಪ್ಪೊಡು. ಅಂಚೆನೆ ಕುಡ ಪನ್ಪೆರ್ ಒರಿ ಕುಡೋರಿಯಾಗ ಏಪಲ ಒರಿಯನ ಕುಡೋರಿ ಪರಸ್ಪರ ಏಪಲ ನೆನೆಪು ಮಲ್ತೊಂದುಪ್ಪೊಚ್ಚಿ, ಆಂಡ ಒರಿಯಗೊರಿ ರಿಗಾರ್ಡ್ ರೆಸ್ಪೆಕ್ಟ್ ಕೊರ್ಲೆ ಪನ್ಪೆರ್. ನಮ್ಮ ಶರೀರದಾರಿನ ನೆನಪು ಮನ್ಪಿನ ಅವಶ್ಯಕತೆ ನೆನಪು ಮಲ್ಪಿನ ಅವಶ್ಯಕತೆ ಇಜ್ಜಿತ್ತೆ. ದಾಯೆಪಂಡ ಸರ್ವ ಸಂಬಂಧಿಲ ದುಂಬು ಗೊತ್ತಿತ್ತುಜಿ. ಇತ್ತೆ ಈ ಜ್ಞಾನ ತೆಗಿಬೊಕ್ಕ ನಮಕ್ ಅರ್ಥ ಆಪುಂಡು ಸರ್ವ ಸಂಬಂಧಿಲ ಪರಮಾತ್ಮೆ, ನೀನೇ ತಂದೆ ನೀನೇ ತಾಯಿ ನೀನೇ ಬಂಧು ನೀನೇ ಬಳಗ ಅಂದ್ ಪಂತ ಆಂಡ ಮಲ್ತಿಜ. ಆಂಡ ಇತ್ತೆ ಪರಮಾತ್ಮೆ ಬತ್ತದಿ ಜ್ಞಾನ ಕೊರ್ನಾಗ ಏತು ಸತ್ಯ ಜ್ಞಾನವು. ಹ್ಮ್ ಪ್ರತಿ ಒಂಜಿಲ ಪ್ರತಿ ಸಂಬಂಧಲ ಪರಮಾತ್ಮರ್ದೇ ತಿಕ್ಕೊಂಡು. ಅಪಗ ನಮ ಒರಿಯನ ಒರಿ ನಮ ನೆನಪು ಮಲ್ತೊಂದು ಆ ನೆಟ್ಟು ಬೂರುಡು ಆ ಬಲೆಟು ಬೂರುಡುಂದಿಜ್ಜಿ. ಐಕ್ ಭಗವಂತೆ ಪನ್ಪೆರ್ ಆಂಡ ಒರಿಯಾಗ ಒರಿಯಾಗ ನಮ ಆ ರೆಸ್ಪೆಕ್ಟ್ ಕೊರೊಡು ಪನ್ಪೆರ್. ಪಾವನ ಆಯೆರೆಗೋಸ್ಕರ ಪುರುಷಾರ್ಥ ಮಲ್ಪೊಡು, ಬೊಕ್ಕ ನಮ ಪುರುಷಾರ್ಥ ಮಲ್ಪೊಡು ಪಾವನ ಆಯೆರೆ. ಬೊಕ್ಕ ಅನ್ಯ ಆತ್ಮಲೆಲ್ಲ ನಮ್ಮ ಸೋದರ ಸಹೋದರಿನಕ್ಲೆಲ್ಲ ನಮ ಪಾವನ ಮಲ್ಪೆರೆ ಪ್ರಯತ್ನ ಬರೋಡು ಅಂದು ಪನ್ಪೆರ್.
ವರದಾನ ಉಂಡು ನೀರಸ ವಾತಾವರಣ. ನೀರಸ ವಾತಾವರಣ ಪಂಡ ಅಲ್ಪ ಆತು ಒಂಜಿ ಅಲ್ಪ ಸಮ ಆತು ಒಂಜಿ ಸಮಾಧಾನ ಇಜ್ಜಿ. ಸಮಾಧಾನ ಆಂಚಿನ ವಾತಾವರಣ ಸಮಾಧಾನ ಇಜ್ಜಿ. ಐಟ್ ದುಃಖದ ಲೆಹೆ ಒಂಜಿ ಅಲೆಕುಲುಪ್ಪು, ಆ ಖುಷಿ ಇಜ್ಜಿ ಐಟ್, ಐಟ್ ರಸ ಇಜ್ಜಿ. ನೀರಸ ಪಂಡ ಐಟ್ ಆ ಒಂಜಿ ಖುಷಿತ ರಸ ಉಪ್ಪುಜಿ. ಅಂಚಿನ ವಾತಾವರಣಡು ಖುಷಿತ ಜಲಕದ ಅನುಭವ ಮಲ್ಪವನ ಬಾಲೆನೆ ಎವರ್ ಹ್ಯಾಪಿ ಅಂತ ಪನ್ಪೆರ್. ಏಪಲ ಸದಾ ಖುಷಿ, ಸದಾ ಖುಷಿ. ಎಂಚ ಅಮ್ಮೆರುಲ್ಲೇರ ಅಂಚೆನೆ ತನ್ನ ಬಾಲೆಲ್ಲ ಮಲ್ಪೆರೆ ಭಗವಂತೆ ನಮಕ್ ಈ ಜ್ಞಾನ ಕೊರೊಂದುಲ್ಲೆರ್, ಪ್ರಯತ್ನ ಬರೊಂದುಲ್ಲೆರ್, ನಮಲ ಪ್ರಯತ್ನ ಬರೋಡು ಆರ್ನ ಸಮಾನ ಆಯೆರೆ ಪಂಡದು. ರಸನೇ ಇಜ್ಜಂದಿನಂಚಿನ ವಾತಾವರಣ ಕೆಲವರೆಗ್ ಉಪ್ಪುಂಡು. ಅಸಮಾಧಾನ ಕುಡೊಂಜಿ ನನೊಂಜಿ ಹತಾಶ ಆದುಪ್ಪೆರು ಜೀವನಡು, ದಾದಾಂಡಲ ಒಂಜಿ ಪ್ರಾಬ್ಲಮ್ ಆದುಪ್ಪುಂಡು. ಅಂಚಿನ ವಾತಾವರಣಡ್ಲ ಖುಷಿತ್ತ ಒಂಜಿ ಅಲೇಕ್ಲೇನ್ ಕನ್ಪಿನ ಅಂಚಿನ ಝಲಕ್ ಇಪ್ಪುನ ಮಲ್ಪುನ ಜೋಕುಲೆ ಅಕುಲು ಏಪಲ ಸದಾ ಖುಷಿ. ಎಂಚಿನನೇ ವಾತಾವರಣ ಉಪ್ಪಡ, ಎಂಚಿನನೇ ಪರಿಸ್ಥಿತಿ ಉಪ್ಪಡ, ಎಂಚಿನನೇ ಸಮಸ್ಯೆ ಉಪ್ಪಡ, ಒಂಜಿ ಸೆಕೆಂಡ್ ಅಕುಲ ಅಲ್ಪ ಬತ್ತೆರಡ ಯಾವು ಅವು ವಾತಾವರಣನೇ ಚೇಂಜ್ ಆಪುಂಡು ಪನ್ಪೆರ್ ಭಗವಂತೆ. ಸದಾ ಖುಷಿ ಪಂಡ ಸದಾ ಖುಷಿ ಉಪ್ಪುನಕುಲ್ನ ವರದಾನ ಆದುಪ್ಪುನಕ್ಲೆಗ್ ಅಂಚಿನ ವರದಾನ ಪ್ರಾಪ್ತಿ ಆದುಪ್ಪುಂಡು. ಅಕುಲು ದುಃಖದ ಅಲೆನ್ ಉತ್ಪನ್ನ ಮಲ್ಪುನ ಆ ವಾತಾವರಣಡು ನೀರಸ ವಾತಾವರಣಡು ರಸ ಇಜ್ಜಿ, ಅಪ್ರಾಪ್ತ ಅನುಭವ ಮಲ್ಪುನ ವಾತಾವರಣಡು ಸದಾ ಖುಷಿ ಟುಪ್ಪುವೆರಕುಲು. ಬೊಕ್ಕ ತನ್ನ ಖುಷಿತ ಜಲಕದ ಅವೇನು ಅವು ಅವು ಐಟ್ ದಾದ ಮನ್ಪುವೆರ್ ದುಃಖ ಬೊಕ್ಕ ಉದಾಸಿ ಆ ಒಂಜಿ ವಾತಾವರಣನು ಪರಿವರ್ತನೆ ಮಲ್ಪುವೆರ್. ಎಂಚ ತುಲೆ ಉದಾಹರಣೆ ಕೊರ್ಪೆರ್ ಭಗವಂತೆ. ಸೂರ್ಯೆ ಅಂಧಕಾರನು ಪರಿವರ್ತನೆ ಮಲ್ಪುವೆರ್. ಅಂಚ ಸೂರ್ಯ ಬತ್ತಿ ಕೂಡಲೇ ಆ ಅಂಧಕಾರಲ ದಾದಾಪುಂಡು ರೋಶ್ನಿ ಪ್ರಕಾಶ ಲೈಟ್. ಸೊ ಅಂಚೆನೆ ಅಂಧಕಾರದ ನಡುಟು ರೋಶಿನಿ ಇತ್ತಿಲೇಕ, ಕಗ್ಗತ್ತಲೆದ ನಡುಟು ಬೊಲ್ಪಿತ್ತಿಲೇಕ, ಆ ಅಶಾಂತಿದ ನಡು ಅಶಾಂತಿದ ನಡುಟು ಶಾಂತಿನ ಕನಪಿನ ಲೇಖ, ರಸನೆ ಇಜ್ಜಂದೆ ನೀರಸ ವಾತಾವರಣಡು ಖುಷಿತ ಜಲಕನ ಕನಪಿನ ಕುಲೆ ಅಕ್ಲೆಗ್ ಏಪಲ ಸದಾ ಖುಷಿ ಖುಷಿ ನಸೀಬ್ ಆತ್ಮಲು ಅಂದಲ ಪನ್ಪೆರ್. ವರ್ತಮಾನ ಸಮಯಡು ಈ ಸೇವಾ ಅವಶ್ಯಕತೆ ಉಂಡು ಜಗತ್ತಿಗೆ ಪನ್ಪೆರ್ ತುಲೆ.
ನಮ ಏತ್ ನಮ ಖುಷಿನ ನಮ್ಮ ಸ್ಥಿತಿ ನಮ್ಮ ಸ್ಥಿತಿ ಬೇತೆ ಎಂಚಿನಲೆ ಓವೇ ಏರು ಒಲ್ಪ ದಾದ ಉಪ್ಪಡು ತೊಂದರೆ ಇಜ್ಜಾಂಡ ನಮ್ಮ ಸ್ಥಿತಿನ ನಮ ಭಾರಿ ಎಡ್ಡೆ ದೀವೊನೊಡು. ಏತ್ ನಮ್ಮ ಸ್ಥಿತಿನ ಎಡ್ಡೆ ದೀವೊಂಡಡ ನಮ್ಮ ಅನ್ಯ ಆತ್ಮಲೆಗ್ಲ ಉಪಯೋಗಗು ಬೂರುವ, ನಮ್ಮ ಉಪಕಾರ ಮಲ್ಪೆರೆ ಆಪುಂಡು, ಅಕ್ಲೆನ್ನ ಹಿಡ್ದು ಬಚಾವ್ ಮಲ್ಪೆರೆ ಆಪುಂಡು. ಅಂಚಿನ ವಾತಾವರಣ ವಾಯುಮಂಡಲನ್ನ ಚೇಂಜ್ ಮಲ್ಪೆರೆ ಸಾಧ್ಯ ಉಂಡು. ಅವೇನು ಭಗವಂತೆ ಪನ್ಪೆರು. ಅಂಚೆನೆ ಪರಮಾತ್ಮೆ ಪನ್ಪೆರು ಆ ಶರೀರಿ ಏರ್ ಪಂಡ ಅಕ್ಕಲು ಶರೀರದ ಒವ್ವೇ ಆಕರ್ಷಣೆ ಅಕ್ಲೆಗ್ ಅಕಲ್ನಂಚೆ ಆಪುಜಿ ಇಂದ್ ಪನ್ಪೆರು. ತನ್ನ ಕಡೆಕ್ ಒವ್ವೇ ಆಕರ್ಷಣೆಲು ಆಪುಜಿ ಅಂಚಿನಕಲ್ಡ ಅಂದ್ ಅಕುಲೆ ಅಶರೀರಿ ಇಂದ್ ಪನ್ಪೆರು. ಅಕಲ್ನ ಶರೀರದ ಒವ್ವೇ ಶರೀರದ ಆಕರ್ಷಣೆ ಅಕಲ್ನ ಸೈಡ್ಗವು ಒಯ್ಪುಜಿ ಆಪುಜಿ ಮುಟ್ಟುಜಿ ಪನ್ಪೆರು. ಅಕುಲು ದಾಯೆ ಪಂಡ ಏಪಲ ಸದಾ ನಮ ಆತ್ಮಾಭಿಮಾನಿ ಆದಿತ್ತದು ದೇಹಿ ಇಂದು ಯಾನ್ ಈ ಶರೀರೊಡು ಯಾನ್ ದೇಹಿ ಆದ್ ಉಲ್ಲೆ, ಇಂದು ಎನ್ನ ದೇಹ, ಯಾನ್ ದೇಹ ಅತ್ತ್, ಯಾನ ಆತ್ಮಜ್ಯೋತಿ. ಅಂಚಿನ ನಮಕ್ ನಮ ನಮಕ್ ನಮ ನಮಕ್ ನಮ ಏತ್ ಸ್ಮೃತಿ ಕೊರೊಂದುಪ್ಪುವ ಆತ್ ನಮ ಅಂಚಿನ ಸ್ಥಿತಿಕ್ ಮುಟ್ಟುವ. ಅಪಗ ಓಲ ವ್ಯಕ್ತಿ ವಸ್ತು ವೈಭವ ಒಯ್ತಲ ಆಕರ್ಷಣೆ ಆಪುಜಿ, ಇಚ್ಛೆಲು ಉಪ್ಪುಜಿ, ಐಡ್ದ್ ಮಿತ್ತ್ ಸ್ಟೇಜಿಗೆ ಬರ್ಪ. ಅವೇನ್ ಭಗವಂತೆ ಪನ್ಪೆರ್. ನೆತ್ತ ಬಗ್ಗೆ ವಿಚಾರ ಮನ್ಪುಗ. ಓಂ ಶಾಂತಿ.